ಲಕ್ಷ್ಮೀ ನಿವಾಸ ಸೀರಿಯಲ್ ಅಭಿಮಾನಿಗಳಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು. ಯಾಕೆ ಅಂತಂದರೆ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಪಾತ್ರ ಮಾಡ್ತಿರುವಂತಹ ಜಾನು ಇನ್ನು ನೆನಪು ಅಷ್ಟೇ. ಯಾಕೆ ಅಂತಂದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ, ಅದಕ್ಕೂ ಮುನ್ನ ಚಾನ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಜಾನು ಮತ್ತು ಇವರಿಬ್ಬರು ಕೂಡ ಪ್ರೀತಿ ತುಂಬಾ ಜಯಂತಿಂದ ತುಂಬ ಅದ್ಭುತವಾಗಿ ನಡೀತಿದೆ. ಆದರೆ ಜಯಂತ್ ಸೈಕೋ ರೀತಿ ನಡೆದುಕೊಳ್ತಿರೋದು, ಹೆಂಡತಿ ಮೇಲೆ ಅನುಮಾನ ಪಡ್ತಿರೋ ರೀತಿ ನಿಜಕ್ಕೂ ಕೂಡ ಒಂದು ರೀತಿ ತುಂಬಾ ಅಸಭ್ಯ ಅನಿಸುತ್ತೆ. ಕೆಲವರಂತೂ ದಯವಿಟ್ಟು ಜಯಂತ್ ಪಾತ್ರನ ಅಂತ್ಯ ಮಾಡಿಬಿಡಿ ಅಂತ ಕೇಳ್ತಿದ್ರು. ಈಗ ಅದೇ ಸಾಲಿನಲ್ಲಿ ಈಗ ಒಂದು ಬಿಗ್ ಟ್ವಿಸ್ಟ್ ಇಡಲು ಹೊರಟಿದ್ದಾರೆ ಸೀರಿಯಲ್ ತಂಡ ಅಂತ ಹೇಳ್ಬೋದು. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಇಲ್ಲಿ ಜಾನು ಪಾತ್ರವನ್ನು ಅಂತ್ಯವಾಗ್ತದೆ. ಯಾಕೆಂದರೆ ಜಾನು ಅವರು ಇನ್ನು ಮುಂದೆ ಸೀರಿಯಲ್ನಲ್ಲಿ ಕಾಣಸಿಗೋದಿಲ್ಲ ಅಂತ ಹೇಳಲಾಗುತ್ತೆ. ಯಾಕೆ ಅಂತಂದರೆ ಜಾನು ಪಾತ್ರಕ್ಕೆ ಬೇರೆ ಒಬ್ಬರು ನಟಿ ಈಗ ರೀಪ್ಲೇಸ್ ಆಗ್ತಿದ್ದಾರೆ. ಇನ್ನು ಕಾರಣ ಏನಂತ ನೋಡ್ತಾ ಹೋದರೆ, ಇನ್ನು ಇವರು ಚಂದನ್ ಅವರಿಗೆ ರಿಯಲ್ ಲೈಫ್ನಲ್ಲಿ ಮದುವೆನೂ ಕೂಡ ಈಗ ಫಿಕ್ಸ್ ಆಗಿದೆ. ಇನ್ನು ಸದ್ಯ ಅವ್ರ ಮದುವೆ ಆಗಿ ಈಗ ಫಾರಿನ್ಗೆ ಹೋಗಿ ಸೆಟಲ್ ಆಗುವಂಥ ಎಲ್ಲ ಕಾರ್ಯಕ್ರಮಗಳು ಆಗಿದೆ. ಈಗಾಗಲೇ ಎಂಗೇಜ್ಮೆಂಟ್ ಕೂಡ ಆಗಿದೆ ಅಂತಲೂ ಕೂಡ ಹೇಳಲಾಗಿದೆ ರಿಯಲ್ ಲೈಫ್ನಲ್ಲಿ. ಅದೇ ಕಾರಣಕ್ಕಾಗಿ ಸೀರಿಯಲಿಂದ ಇವರು ಹೊರ ಬರ್ತಿದ್ದಾರೆ. ಇನ್ನು ಬೇರೆ ನಟಿಯೊಬ್ಬರು ಬರಲಿದ್ದಾರೆ, ಅದು ಯಾರು ಏನು ಎಂಬುದು ಇನ್ನೂ ಗೌಪ್ಯವಾಗಿದೆ. ಸದ್ಯ ಈ ಮೂಲಕ ಜಾನು ಏನಿಲ್ಲ ಅಂತ ಹೇಳ್ಬೋದು.